ಅಯ್ಯ ವರುಣದೇವ, ನಮ್ಮ ಈ ವರುಣಲೋಕಕ್ಕೆ ಬರುವವರು ಯಾರೂ ಇಲ್ಲ, ನಮಗೆ ಯಾವ ತೊಂದರೆಯೂ ಇಲ್ಲ.
ವೀರರೇ,
ಅಂತಹದ್ರಲ್ಲಿ ಏಕಾಏಕಿ ಆ ಸ್ಥಾನಕ್ಕೆ ಬರುವಂತೆ ಕರೆದಿದ್ದೀರಲ್ಲ, ಏನಾಗಬೇಕು?
ನಿನ್ನ ಅಭಿಪ್ರಾಯವೇನು?
ವರುಣದೇವ, ನಮ್ಮನ್ನೆಲ್ಲ ಕರೆಸಿದ್ದೀರಲ್ಲ, ಕಾರಣವಾಗಬೇಕು.
ವೀರರೇ,
ಅಯ್ಯ ವರುಣದೇವ,
ಬಿಡು ಬಿಡು
ಅಯ್ಯ ವರುಣದೇವ, ನೀನೇನು ಸಾಮಾನ್ಯನೇ?
ವೀರರೇ,
ನೀನು ಒಲಿದರೆ ಅಕಾಲದಲ್ಲಿ ಪರಿಸರ ಎಲ್ಲ ಕಾಡು ಎಲ್ಲ, ನೀನು ಮುನಿದರೆ ಅರಹಗಾಲ ಜನರ ಆಹಾಕಾರ. ಆಗ ಜನರು ಆಡಿಕೊಳ್ಳುತ್ತಾರೆ, ವರುಣನ ಅಬ್ಬರ ವರುಣನ ಅವಾಂತರ ಎಂದೆಲ್ಲ. ನಾವು ನಾವು ನಮ್ಮ ನಮ್ಮ ಕರ್ತವ್ಯದಲ್ಲಿ ಇರುವ ಸಂದರ್ಭದಲ್ಲಿ ನಮ್ಮ ಬರುವಂತ ಅಪ್ಪಣೆ ಐತಲ್ಲ, ಕಾರಣವೇನು?
ನಿನ್ನ ಅಭಿಪ್ರಾಯವೇನು?
ವರುಣದೇವ,
ವೀರರೇ,
ನಮ್ಮನ್ನೆಲ್ಲ ಕರೆಸಿದ ಕಾರಣವೇನು? ನಾವೆಲ್ಲ ಈ ವರುಣಲೋಕದಲ್ಲಿ ಸಂತೋಷದಿಂದ ಕಾಲ ಕಳೆಯದ ಸಂದರ್ಭದಲ್ಲಿ ಯಾರಂದಾರು ತೊಂದರೆ ಐತೆ? ವರುಣದೇವ,
ವೀರರೇ, ವರುಣದೇವ, ಅಷ್ಟ ದಿಕ್ಪಾಲಕರಲ್ಲಿ ಓರ್ವನಾಗಿರುವ ನಿನ್ನನ್ನು ಭಜಿಸದ ಜೀವಿಗಳು ಪ್ರಪಂಚದಲ್ಲಿರಲು ಸಾಧ್ಯವಿಲ್ಲ.
ವೀರರೇ,
ಜಲನಿಧಿಯಾಗಿರುವ ನೀನು ಮುನಿದೆ ಎಂದಾದರೆ ಜಗತ್ತಿನ ನಾಶ ಖಂಡಿತ. ಯಾವುದೇ ಚಿಂತೆ ಇಲ್ಲದೆ ಕಾಲ ಕಳೆಯುತ್ತಿದ್ದ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನು ಒಟ್ಟುಗೂಡಿಸಬೇಕಾದರೆ ಏನೋ ಗಹನವಾದ ಕಾರ್ಯವಿರಲೇಬೇಕು. ಅದೇನೇ ಇದ್ದರೂ ನಾವು ಪೂರೈಸುತ್ತೇವೆ, ಬಿಡು ಚಿಂತೆ.
ನಿನ್ನ ಅಭಿಪ್ರಾಯವೇನು
ಅಯ್ಯ ವರುಣ,
ವೀರರೇ?
ಅಯ್ಯ, ಸಮುದ್ರ ರಾಜನಾದ ನಿನ್ನ ಕರೆಯನ್ನು ಆಲಿಸಿ ಸಭಾ ಪ್ರವೇಶ ಮಾಡಿದ್ದೆ. ನನ್ನಿಂದ ಆಗಬೇಕಾದ ಕಾರ್ಯವಾದರೇನು? ಬೇಗನೆ ತಿಳಿಸು.
ವೀರರೇ, ವೀರರೇ, ನಾನು ಕರೆದ ತಕ್ಷಣ ಬಂದಿರಲ್ಲ. ಯಾರೋ ಇಬ್ಬರು ನರಕೋರರು ಈ ವರ್ಣಲೋಕಕ್ಕೆ ಬಂದಿರುವರಂತೆ. ಅವರನ್ನು ನೀರಿನಲ್ಲಿ ಮುಳುಗಿಸಿ ಬನ್ನಿ.